ankola ತಾಲೂಕಿನ ಶಿರೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಡ್ಡ ಕುಸಿತ ಸ್ಥಳಕ್ಕೆ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮತ್ತು ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ಶ್ರೀಮತಿ ರೂಪಾಲಿ ಎಸ್ ನಾಯ್ಕ್ ಭೇಟಿ ನೀಡಿದರು.
ನಿರಂತರ ಮಳೆಯಿಂದಾಗಿ ankola ತಾಲೂಕಿನ ಶಿರೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಡ್ಡ ಕುಸಿತವಾಗಿದ್ದು 7 ಮಂದಿಯ ದುರ್ಮರಣವಾಗಿದ್ದು 10ಕ್ಕೂ ಅಧಿಕ ಮಂದಿ ಮಣ್ಣಿನಡಿ ಸಿಲುಕಿದ್ದಾರೆ. ಗುಡ್ಡ ಕುಸಿತದ ಸ್ಥಳಕ್ಕೆ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮತ್ತು ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ಶ್ರೀಮತಿ ರೂಪಾಲಿ ಎಸ್ ನಾಯ್ಕ್ ಭೇಟಿ ನೀಡಿದ್ರು.
ನಮಗೆ ಅಂದ್ರೆ ಶಿರೂರಿಗೆ ಹೋಗ್ಬೇಕು ಅಂತ.
ಈಗಾಗಲೇ ಗುಡ್ಡ ಕುಸಿತದ ಸ್ಥಳದಲ್ಲಿ ಮಣ್ಣಿನ ತೆರವು ಮಾಡಲಾಗುತ್ತಿದೆ. ಶೀಘ್ರದಲ್ಲಿ ಸಂಚಾರಕ್ಕೆ ರಸ್ತೆ ತೆರವು ಮಾಡಲಾಗುತ್ತದೆ. ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ವಾಸಿಸುವ ಜನರು ಜಾಗ್ರತೆ ವಹಿಸಬೇಕು. ಅಲ್ಲದೆ ಗುಡ್ಡ ಕುಸಿತದಿಂದ ಮಣ್ಣಿನ ಅಡಿಯಲ್ಲಿ ಸಿಲುಕಿದವರ ರಕ್ಷಣೆ ತ್ವರಿತಗೊಳಿಸುವಂತೆ ರೂಪಾಲಿ ನಾಯ್ಕ ಅವರು ಜಿಲ್ಲಾಡಳಿತಕ್ಕೆ ಒತ್ತಾಯಿಸಿದರು.
ಇದು ಕಾರವಾರದಿಂದಲೂ ಬರ್ತಾ ಇದೆ. ಕಾರವಾರದಿಂದ ಯಾಕೆ ತಡ ಆಯ್ತು ಅಂದ್ರೆ, ಈಗ ನಾವು ಸಿಕ್ಕಾಕೊಂಡವ್ರೆ ಕಾರವಾರದಲ್ಲಿ. ಅಲ್ಲಿ ನೇವಲ್ ಬೇಸ್ ಇದು ಅರಗ ಅಲ್ಲೆಲ್ಲ ನೀರು ತುಂಬಿ ಹೋಗೋದು. ನಾವು ರಿಸ್ಕ್ನಲ್ಲೇ ನಮ್ಮ ಗಾಡಿ ದಾಟ್ಸ್ಕೊಂಡ್ ಬಂದಂಗಿದ್ದೆ, ಗಾಡಿ ಒಳವರೆಗೆ ನೀರು ಬಂದ್ಕೋತ. ಆದರೆ ಈಗ ಅಲ್ಲಿ ಗಾಡಿ ಅದು ಬರ್ತಾ ಇದೆ. ಈಗ ಇಮಿಡಿಯೇಟು ರೋಡ್ ಕ್ಲಿಯರ್ ಮಾಡೋದು, ಬಾಡಿ ಹುಡ್ಕೋದು, ಪ್ಲಸ್ ಗ್ಯಾಸ್ ಸಿಲಿಂಡರ್ ರಕ್ಷಣೆ ನೋಡ್ಕೋಬೇಕಲ್ಲ, ಈಗ ಬಾಡಿ ಬಗ್ಗೆ ನಾವು ಮಾಡೋದು. ಈಗ ಅಲ್ಲಿ 3 ಗಾಡಿ ಇತ್ತು, 4 ಗಾಡಿ ಇತ್ತು, 2 ಗಾಡಿ ಇತ್ತು, ಇದೆಲ್ಲ ಏನೇನು ಯಾವುದೂ ಸ್ಪಷ್ಟ ಇಲ್ಲ, ಹೌದಲ್ಲ?
ಇದಕ್ಕೂ ಮುನ್ನ ರೂಪಾಲಿ ನಾಯ್ಕ ಅವರು ಸಂಸದರೊಂದಿಗೆ ಕಾರವಾರ ತಾಲೂಕಿನ ಕಡವಾಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಂದ್ರಾಳಿ ಸಮೀಪ ಗುಡ್ಡ ಕುಸಿತ ಪ್ರದೇಶಕ್ಕೆ ಭೇಟಿ ನೀಡಿದ್ರು. ಗುಡ್ಡ ಕುಸಿತದಿಂದ ಉಂಟಾದ ಸಮಸ್ಯೆಯನ್ನು ಸಾರ್ವಜನಿಕರಿಂದ ತಿಳಿದುಕೊಂಡು ಸದ್ಯಕ್ಕೆ ಸುರಕ್ಷಿತವಾದ ಪ್ರದೇಶದಲ್ಲಿರುವಂತೆ ಅಲ್ಲಿಯ ನಿವಾಸಿಗಳಿಗೆ ತಿಳಿಸಿದ್ರು.
ಸರ್, ಪ್ರತಿ ವರ್ಷ 15 ವರ್ಷದಿಂದ ಸರ್ ನೇವಲ್ದವ್ರಿಗೆ ಹೇಳ್ತಾ ಬಂದದ್ದು ಆಗಿ ಹೋಗಿದೆ ಸರ್. ಯಾಕಂದ್ರೆ ಸರ್ ನೀವೀಗ ಬಂದಿದ್ದೀರಿ ಸರ್, ನಮ್ಗೆ ಒಂದು ಯುಗನ ಮುಗಿಸ್ಕೊಡ್ತೀನಿ. ಇದು ಬೇಡ ಸರ್ ನಮಗೆ.
ಈಗ ನಮಗೆ ತುರ್ತಾಗಿ ನಾವು ಏನು ಮಾಡಬೇಕಾಗಿದೆ, ಈ ರಸ್ತೆ ಕ್ಲಿಯರ್ ಮಾಡಬೇಕು, ಬಾಡಿ ನೋಡಬೇಕು, ಅಲ್ಲಿ ಮನೆಗಳಿಗೆ ನೀರು ನುಗ್ಗಿದ್ದಕ್ಕೆ ಪರಿಹಾರ ಕೊಡಬೇಕು, ಅವರಿಗೆ ಕಾಳಜಿ ಕೇಂದ್ರ ಮಾಡಬೇಕು. ಈ ರೀತಿ ತುರ್ತು ಕ್ರಮಕ್ಕೆ ನಾನು ಆಗ್ರಹ ಕೊಟ್ಟು ಇವತ್ತು ಬೆಳಗ್ಗೆ ಜಿಲ್ಲಾಧಿಕಾರಿಗಳು, CO ಅವರು ಮತ್ತು SP ಅವರೆಲ್ಲರ ಜೊತೆಗೆ ಒಂದು ತುರ್ತು ಈ ಅತಿವೃಷ್ಟಿ ಹಿನ್ನೆಲೆಯಲ್ಲಿ ಒಂದು ಸಭೆ ಮಾಡಿದ್ದೀನಿ ನಾನು. ಎಲ್ಲ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಅಗತ್ಯ ಸೂಚನೆಗಳನ್ನು ನಾವು ಕೊಟ್ಟಿದ್ದೀವಿ. ಇನ್ನೊಂದು NDRF ತಂಡ ಬರಬೇಕು ಅಂತ ಕೇಳ್ಕೊಂಡಿದ್ದೀವಿ. ಜಿಲ್ಲಾಡಳಿತದಿಂದ ನಮ್ಮೆಲ್ಲರಿಂದ ಏನು ಸಹಕಾರ ಬೇಕು ಇಂಥ ಪರಿಸ್ಥಿತಿಯನ್ನು ಸಮರ್ಥವಾಗಿ ವಿಶ್ವಾಸದಲ್ಲಿ ನಿಭಾಯಿಸೋದಕ್ಕೆ ನಾವು ಅದನ್ನು ಮಾಡ್ತೀವಿ.
ಈ ಸಂದರ್ಭದಲ್ಲಿ ಬಿಜೆಪಿ ಗ್ರಾಮೀಣ ಮಂಡಲ ಹಾಗೂ ನಗರ ಮಂಡಲದ ಅಧ್ಯಕ್ಷರು, ವಿವಿಧ ಇಲಾಖೆ ಅಧಿಕಾರಿಗಳು, ಸ್ಥಳೀಯರು ಉಪಸ್ಥಿತರಿದ್ದರು. Nudisiri news desk, Honnavara.